ಶಾಂತಿ ಹಾಗೂ ಸಮಾನತೆ ಸಂದೇಶ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜೀವನ ಅನನ್ಯವಾದುದು. ಅವರ ಜೀವನ ಸಾಧನೆ ಹಾಗೂ ಆದರ್ಶಗಳನ್ನ ನಾವೆಲ್ಲರೂ ಅಳವಡಿಸಿಕೊಳ್ಬೇಕೆಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಲೋಕಸಭಾ ಸದಸ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು. ಹೌದು, ಅವರು ಶಿರಹಟ್ಟಿ ತಾಲೂಕಿನ ಪರಸಾಪುರ ಗ್ರಾಮದಲ್ಲಿ ಬ್ರಹ್ಮರ್ಷಿ ನಾರಾಯಣ ಗುರು ಜಯಂತಿ ಹಾಗೂ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನನ್ನ ಅವಧಿಯಲ್ಲಿ ಮಠಕ್ಕೆ ಹಣ ನೀಡುವುದರ ಜೊತೆಗೆ ನಿಗಮಕ್ಕೆ ಅನುಮೋದನೆ ನೀಡಿದ್ದೇನೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಅದಕ್ಕೆ ಇಲ್ಲಿಯವರೆಗೆ ಯಾವುದೇ ಅನುದಾನವನ್ನ ನೀಡಿಲ್ಲ. ತಕ್ಷಣ ನಿಗಮಕ್ಕೆ ಹಣ ನೀಡಬೇಕೆಂದು ಮುಖ್ಯಮಂತ್ರಿಗಳಿಗೆ ಸಭೆ ಮೂಲಕ ಸ್ಪಷ್ಟಪಡಿಸುತ್ತೇನಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನರಗುಂದ ಶಾಸಕ ಹಾಗೂ ಮಾಜಿ ಸಚಿವ ಸಿಸಿ ಪಾಟೀಲ್, ಶಾಸಕ ಚಂದ್ರು ಲಮಾಣಿ, ರಾಜೀವ್ ಕುರುಡಗಿ, ಭೀಮಸಿಂಗ್ ರಾಠೋಡ್, ಜಾನು ಲಮಾಣಿ, ಆರ್ಯ ಈಡಿಗ ಹಾಗೂ ಸಮಾಜದ ತಾಲೂಕಾ ಘಟಕ ಅಧ್ಯಕ್ಷ ಈಡಿಗ ಬಂಧು ಪತ್ರಿಕೆ ಸಂಪಾದಕ ಶ್ರೀಕಾಂತ್ ಎಳಗೇರ್ ಸೇರಿದಂತೆ ಅನೇಕ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ನಾಗರಾಜ್ ಗುತ್ತೇದಾರ್ ಅವರು ಉಪನ್ಯಾಸವನ್ನ ನೀಡಿದರು. Basavaraj Navalgund, NKST4 news bureau, Shirahatti.
ಸಮಾಜವನ್ನು ಆ ದಿಕ್ಕಿನಲ್ಲಿ ನಡೆಸುವಂಥ ಪ್ರಯತ್ನ ಮಾಡಿದವರು ದೇವಮಾನವರು. ಆ ದೇವರ ಮಾನವರಲ್ಲಿ ನಮ್ಮ ನಾರಾಯಣ ಗುರೂಜಿಯವರು ಒಬ್ಬರು ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ನೀವೆಲ್ಲ ಮಾತನಾಡುವಾಗ, ಗುರುಗಳು ಕೂಡ ಮಾತನಾಡುವಾಗ ಪರಸಾಪುರ ಸಣ್ಣ ಗ್ರಾಮ, ಮಾಜಿ ಮುಖ್ಯಮಂತ್ರಿಗಳು ಬಂದಿದ್ದು ನಮಗೆ ಭಾಳ ಖುಷಿಯಾಗಿದೆ, ಪುಣ್ಯ ಹಿಂಗೆಲ್ಲ ಮಾತಾಡಿದ್ರು, ಹಂಗೆಲ್ಲ ಮಾತಾಡೋದು. ನೀವೆಲ್ಲ ನನಗೆ ಶಕ್ತಿ ತುಂಬಿ ಮತ ಹಾಕಿದ್ದಕ್ಕಾಗಿ ನಾನು ದೊಡ್ಡ ಮನುಷ್ಯ ಆಗಿದ್ದೇನೆ. ಇಲ್ಲ ನಾನ್ಯಾರು? ಇಲ್ಲ ನಾನ್ಯಾರು? ಯಾವ ಗ್ರಾಮವೂ ಸಣ್ಣದಲ್ಲ, ಯಾವ ವ್ಯಕ್ತಿನೂ ಸಣ್ಣವರಲ್ಲ. ನೀವು ಇಲ್ಲಿ ಕೂತರು ಒಂದೇ ಓಟು, ನಾವು ಮುಖ್ಯಮಂತ್ರಿ ಆದವನಿಗೂ ಒಂದೇ ಓಟು. ಹೀಗಾಗಿ ಈ ಭಾವನೆ ಇವತ್ತು ಸಮಾಜ ಬಹಳ ಮುಖ್ಯ. ತುಳಿತಕ್ಕೆ ಒಳದಂಥ ಸಮಾಜವನ್ನ ಗುರುತಿಸಿ ಶಕ್ತಿ ತುಂಬುವಂಥ ಕೆಲಸವನ್ನ ನಾನು ಅಧಿಕಾರದಾಗಿದ್ದಾಗ ಮಾಡಿದ್ದೇನೆ, ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಮಾತಲ್ಲೆಲ್ಲ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂತೇಳಿ ಬರೀ ಭಾಷಣದ ಸರಕಾಗಿದೆ. ಸಾಮಾಜಿಕ ನ್ಯಾಯದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ, ಆದ್ರೆ ಇದುವರೆಗೂ ಸಾಮಾಜಿಕ ನ್ಯಾಯ ಇಲ್ಲ. 40 ವರ್ಷದಿಂದ ಸಾಮಾಜಿಕ ನ್ಯಾಯ ಬಗ್ಗೆ ಮಾತಾಡ್ತಾರೆ, ಇವತ್ತಿಗೂ ಮಾತಾಡ್ತಾರೆ. ಅಂದ್ರೆ ಸಾಮಾಜಿಕ ನ್ಯಾಯ ನೀವು ಅಧಿಕಾರದಾಗಿದ್ದಾಗ ಏನ್ ಮಾಡಿದ್ರಿ ಅನ್ನೋ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತದೆ. 40 ವರ್ಷ ಅದನ್ನೇ ಮಾತಾಡೋದು, 40 ವರ್ಷ ನಂತರ ಅಧಿಕಾರಕ್ಕೂ ಸಿಕ್ಕಾಗ ಮತ್ತೆ ಸಾಮಾಜಿಕ ನ್ಯಾಯ ಮಾತನಾಡೋದು. ಇದ್ದಾಗ ಏನ್ ಮಾಡಿದ್ರಿ, ಯಾವ ಸಮಾಜಕ್ಕೆ ನ್ಯಾಯವನ್ನು ಕೊಟ್ರಿ? ಇದು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ನಾವೆಲ್ಲ ಅಧಿಕಾರದಾಗಿದ್ದವರು ಆತ್ಮ ಶೋಧನೆಯನ್ನು ನಾವು ಮಾಡ್ಕೋಬೇಕು. ಗುರುಗಳೆಲ್ಲ ಬಂದಿದ್ರು ನಾನು ಮುಖ್ಯಮಂತ್ರಿ ಇದ್ದಾಗ. ಕಾಗಿನೆಲೆ ಜಗದ್ಗುರುಗಳ ನೇತೃತ್ವದಲ್ಲಿ ಅವರ ಸಂಘ ಇದೆ. ಸುಮಾರು 52 ಸಮಾಜಗಳ ಒಕ್ಕೂಟ ಇದೆ, ಅವರೆಲ್ಲರೂ ಸೇರಿ ಬಂದಿದ್ರು. ಬಂದಂಥ ಸಂದರ್ಭದಲ್ಲಿ ಅವರಿರುವಂಥ ಪರಿಸ್ಥಿತಿಗಳನ್ನು ವಿವರಿಸಿದಾಗ ಇವತ್ತು ಮಠಗಳು ಜ್ಞಾನದ ಕೇಂದ್ರ, ಧಾರ್ಮಿಕ ಕೇಂದ್ರ ಅಷ್ಟೇ ಅಲ್ಲ, ಸಾಮಾಜಿಕ ಸಂಘಟನೆ ಮಾಡುವಂಥ ಕೇಂದ್ರಗಳಾಗಿ ಸಮಾಜದಲ್ಲಿ ಪರಿಜ್ಞಾನವನ್ನು ಮೂಡಿಸಿ ಶಿಕ್ಷಣ, ಆರೋಗ್ಯ ಮತ್ತು ಅವರಿಗೆ ಸ್ವಾವಲಂಬನೆಯ ಬದುಕು ಕೊಡುವ ಕೇಂದ್ರಗಳಾಗಿದ್ದಾವೆ ಅಂತ ಗುರುತಿಸಿ ಅವ್ರ ಗುರುಗಳು ಏನು ಮನವಿ ಕೊಟ್ಟಿದ್ರು 100ಕ್ಕೆ 100 ಅದಕ್ಕೆ ಅನುಮೋದನೆಯನ್ನು ಕೊಟ್ಟು ಹಣವನ್ನು ಬಿಡುಗಡೆ. ಅದೊಂದು ಶ್ರದ್ಧಾ ಕೇಂದ್ರಗಳು. ನಾವು ಎಲ್ಲಿಯೂ ತಲೆಬಾಗದಿದ್ರೆ ಅಲ್ಲಿ ತಲೆಬಾಗ್ತೇವೆ, ಯಾಕಂದ್ರೆ ನಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಆ ವಿಶ್ವಾಸ, ನಂಬಿಕೆಯ, ಶ್ರದ್ಧೆಯ ಕೇಂದ್ರ ಸನ್ಮಾರ್ಗವನ್ನು ತೋರಿಸುವಂಥ ಕೇಂದ್ರವಾಗಲಿ ಅಂತ ಹಾರೈಸಿ ನಾವು ಮಾಡಿದ್ದೇವೆ. ಈ ಈಡಿಗ ಸಮಾಜ ತನ್ನ ಕಾಯಕವನ್ನು ವಿಮುಕ್ತಿ ಆದಾಗ ಈ ಗುರುಗಳು ಹೇಳಿದರು, ಹೆಂಗೆ ನಾವು ಸೇಂದಿ ಮರಗಳನ್ನು ನೆಟ್ಟು ಬೆಳೆಸಿ ತೆಗಿತಾ ಇದ್ದದೆಲ್ಲವೂ ಕೂಡ ನಿಂತೋಗಿದೆ. ಗುಲ್ಬರ್ಗ ಕಡೆನೂ ಇದೆ, ಹಾವೇರಿಯಲ್ಲಿಯೂ ಇದೆ, ಉಡುಪಿಯಲ್ಲಿದೆ, ಮಂಗಳೂರಿನಲ್ಲಿದೆ, ಎಲ್ಲ ಕಡೆ ಇದೆ. ಆ ಯುವಕರು ಏನು ಮಾಡಬೇಕನ್ನುವಂಥದ್ದಕ್ಕೆ ಪರ್ಯಾಯವಾಗಿ ಮಾಡೋದಕ್ಕೆ ಆವತ್ತಿನ ಸರ್ಕಾರಗಳು ವ್ಯವಸ್ಥೆಯನ್ನು ಮಾಡಲಿಲ್ಲ. ಇವತ್ತು ಒಂದು ವ್ಯವಸ್ಥೆಯನ್ನು ನಾವು ತೆಗಿತೇವೆ ಅಂದಾಗ ಇನ್ನೊಂದು ಪರ್ಯಾಯದ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಅದು ಸರ್ಕಾರದ ಒಂದು ಜವಾಬ್ದಾರಿ. ಒಂದು ಸಮಾಜವನ್ನು ಬೀದಿಗೆ ನಾವು ಬೀದಿ ಪಾಲು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ವೃತ್ತಿ ಮಾಡಬೇಡಿ, ನಾವು ಬ್ಯಾನ್ ಮಾಡ್ತೀವಿ, ನೀವು ಮಾಡಿದರೆ ಹಿಡಿದು ಒಳಗೆ ಹಾಕ್ತೀವಿ ಅಂತಂದರೆ ಅವ್ರಿಗೆ ಮುಂದಿನ ದಾರಿಯನ್ನು ತೋರಿಸ್ಬೇಕಾಗತ್ತೆ. ಅವ್ರಿಗೆ ಕರ್ತವ್ಯವನ್ನು ತೋರಿಸ್ಬೇಕು, ಕಾಯಕವನ್ನು ಕೊಟ್ಟು ಸ್ವಾವಲಂಬನೆಯ ಬದುಕನ್ನು ಬದುಕಿ ಅವ್ರಿಗೂ ಕೂಡ ಶಿಕ್ಷಣ ಎಲ್ಲ ಸಿಗುವಂಥ ವ್ಯವಸ್ಥೆಗಳಾಗಬೇಕು. ಅದು ಯಾವುದೂ ಆಗಲಿಲ್ಲ. ಈ ಸಮಾಜದ ಹಿರಿಯರು ಬಹಳ ಗಟ್ಟಿಗರು, ಮುನ್ನಡೆಸ್ಕೊಂಡು ಬಂದರು. ಸರ್ಕಾರದ ಸಹಾಯವಿಲ್ಲದೆ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ಯುವಕರು, ಈಡಿಗ ಸಮಾಜದ ಯುವಕರು ಬಹಳ ಗಟ್ಟಿಗರು. ಸ್ವಂತ ಕಾಲ ಮೇಲೆ ಸ್ವಾವಲಂಬನೆಯ ಬದುಕನ್ನ ಹಲವಾರು ಕಸಬುಗಳನ್ನು ಅವರೇ ಹುಡುಕೊಂಡು ಇವತ್ತು ಮಾಡಿದ್ದಾರೆ. ಇದರ ಅರಿವು ನನಗೆ. ಆದ್ರಿಂದ ಅದಕ್ಕೆ ಅಭಿವೃದ್ಧಿ ನಿಗಮವನ್ನ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಅಭಿವೃದ್ಧಿ ನಿಗಮವನ್ನ ಮಾಡಿ ಆದೇಶವನ್ನ ಮಾಡಿದ್ದೇನೆ. ನಿಗಮ ಸ್ಥಾಪನೆ ಆಗಿದೆ, ಕೇವಲ ಅದಕ್ಕೆ ಹಣಕಾಸನ್ನ ಕೊಡಬೇಕು ಅಷ್ಟೇ. ಮೊನ್ನೆ ಯಾವುದೋ ಸಭೆಯಲ್ಲಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು, ನಾನು ಕೊಡ್ತೀನಿ ಅಂತ. ಆದಷ್ಟು ಬೇಗನೆ ಕೊಟ್ಟರೆ ಇದರ ಅಭಿವೃದ್ಧಿ, ಈ ಭಾಗದ ಈಡಿಗ ಸಮಾಜದ ಅಭಿವೃದ್ಧಿ ಆಗುತ್ತೆ, ಈ ಸಭಾಭವನವೂ ಕೂಡ ಆಗುತ್ತೆ, ಯುವಕರಿಗೆ ಕೈಗೆ ಕೆಲಸಕ್ಕೂ ಸಿಗ್ತದೆ, ಸ್ವಾವಲಂಬನೆಗೆ ಸ್ವಯಂ ಉದ್ಯೋಗಕ್ಕೂ ಸಾಲ ಸಿಗ್ತದೆ, ಎಲ್ಲ ಸೌಲಭ್ಯಗಳು ಸಿಗ್ತವೆ. ನಾನು ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತೇನೆ, ನಾವೇನು ಈಡಿಗ ಅಭಿವೃದ್ಧಿ ನಿಗಮವನ್ನು ಮಾಡಿದ್ದೇವೆ, ನಾರಾಯಣ ಗುರುಗಳ ಹೆಸರಿನಲ್ಲಿ ನಾರಾಯಣ ಗುರು ಅಭಿವೃದ್ಧಿ ನಿಗಮ ಮಾಡಿದ್ದೇವೆ, ಅದಕ್ಕೆ ಸಂಪೂರ್ಣವಾದಂಥ ಧನ ಸಹಾಯವನ್ನು ಕೂಡಲೇ ಕೂಡಲೇ ಮಾಡಬೇಕೆನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.
ಪ್ರಾರಂಭ ಮಾಡಿದ್ರೆ ಅದನ್ನ ಮುಂದುವರಿಸ್ತಾ ಹಿಂದುಳಿದ ಸಣ್ಣ ಸಣ್ಣ ಸಮುದಾಯಗಳು ಸಹ ಮುನ್ನೆಲೆಗೆ ಬರಬೇಕು. ಆ ಜನಾಂಗದ ಮಠಗಳ ಮೂಲಕವಾಗಿ ಆ ಒಂದು ಸಮುದಾಯ ಮೇಲೆ ಬರಬೇಕು ಎನ್ನುವಂಥ ಒಂದು ಕನಸನ್ನ ಇಟ್ಕೊಂಡು ಕೆಲಸ ಮಾಡಿದಂಥ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರು. ನೋಡಿ, ಒಂದು ಸಣ್ಣ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದ್ರೆ ನಿಜಕ್ಕೂ ಅವರು ಎಷ್ಟು ಕಾಳಜಿಯನ್ನ ಹೊಂದಿದ್ದಾರೆ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇದ್ರ ಜೊತೆಗೆ ನಮ್ಮ ಸಮುದಾಯ ಸಾರಾಯಿಯನ್ನ ಮಾಡಿಕೊಂಡು ಹೆಂಡವನ್ನ ಕೆತ್ಕೊಂಡು ಜೀವನವನ್ನ ಮಾಡ್ತಾ ಇದ್ವಿ ನಾವೆಲ್ಲ. ಒಂದು ಕಾಲದಲ್ಲಿ ಸಾರಾಯಿ ನಿಷೇಧ ಆದಾಗ ಅವತ್ತೇ ನಾವು ಅನೇಕ ಸರ್ಕಾರಗಳಿಗೆ ಮನವಿಯನ್ನ ಕೊಟ್ಕೊಂಡು ಬಂದ್ವಿ, ಈ ಸಮುದಾಯಕ್ಕೆ ಒಂದು ನಿಗಮ ಮಂಡಳಿಯನ್ನ ಮಾಡಿ ಅಂತ. ಆದ್ರೆ ಯಾರು ಸಹ ಇದುವರೆಗೂ ಆ ಬದ್ಧತೆಯನ್ನ ತೋರಿಸುವಂತ ಕೆಲಸವನ್ನ ಮಾಡಲಿಲ್ಲ. ಆದ್ರೆ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸುನೀಲ್ ಕುಮಾರ್ ಅವರ ಒಂದು ಮನವಿಯನ್ನ ಪರಿಗಣಿಸಿ ಅವತ್ತು ಆದೇಶವನ್ನ ಮಾಡಿದ್ದಾರೆ ನಮ್ಮ ಬೊಮ್ಮಾಯಿ ಅವರು. ಈ ಸಮುದಾಯಕ್ಕೆ ನಾರಾಯಣ ಗುರುಗಳ ಅಭಿವೃದ್ಧಿ ನಿಗಮವನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಇನ್ನೂ ಅದು ಅವರು ಘೋಷಣೆ ಮಾಡಿದ್ದಾರೆ, ಇನ್ನೂ ಅದು ಚಾಲ್ತಿಗೆ ಬಂದಿಲ್ಲ. ಅದಕ್ಕೆ ಹೇಳೋದು ನಾನು, ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ, ಮಂತ್ರಿಗಳಾಗ್ತಾರೆ, ಆದ್ರೆ ಜನಸಾಮಾನ್ಯರ ಬದುಕನ್ನು ಅರ್ಥಕೊಂಡು, ಸಮುದಾಯಗಳ ಸಮಸ್ಯೆಯನ್ನು ಅರ್ಥಕೊಂಡು, ಆ ಸಮಸ್ಯೆಗೆ ಸ್ಪಂದಿಸುವಂತಹ ಒಂದು ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ಬೇಕಲ್ಲ, ಅಂತಹ ಸರಳ ಸಹೃದಯತೆ ಸರಳ ಮುಖ್ಯಮಂತ್ರಿಗಳಲ್ಲ, ಸರಳ ಮುಖ್ಯಮಂತ್ರಿಗಳಲ್ಲಿ ಅಗ್ರಗಣ್ಯಾಗಿರೋರು ನಮ್ಮ ಬೊಮ್ಮಾಯಿ ಸಾಹೇಬರು. ಅವರು ಇವತ್ತು ಬಂದಿರೋದು ನಮಗೆ ಬಹಳಷ್ಟು ಹೆಮ್ಮೆ ತಂದಿದೆ, ಸಂತೋಷ ತಂದಿದೆ. ಹಿಂದುಳಿದ ಸಮುದಾಯಗಳಿಗೆ ಅಪಾರ ಅಭಿಮಾನವನ್ನ, ಅಪಾರ ಒಂದು ಕಾಳಜಿ.